Hi friends, welcome back to my channel. Friends, ಇವತ್ತು ನಾನು ಯಾವ ಒಂದು ಕ್ರೀಮ್ ಬಗ್ಗೆ ತಂದಿದ್ದೀನಿ ಅಂತ ಹೇಳಿದ್ರೆ, ಈಗ 30 ವರ್ಷ ಮೇಲ್ಪಟ್ಟ ಮಹಿಳೆಯರಾಗಿರ್ಬೋದು ಇಲ್ಲ ಪುರುಷರಾಗಿರ್ಬೋದು, ಮುಖದಲ್ಲೆಲ್ಲ ರಿಂಕಲ್ಸ್ ಥರ ಬಂದ್ಬಿಟ್ಟಿರುತ್ತೆ. ಅಂದರೆ ಈ ಥರ ಕಣ್ಣತ್ರ ಈ ಥರ ರಿಂಕಲ್ಸ್ಗಳು ಆಗಿರ್ಬೋದು, ಈ ಥರ ಎಲ್ಲ ನರಿಗೆ ನರಿಗೆಗಳಾಗಿರ್ಬೋದು ಬಂದ್ಬಿಟ್ಟಿರುತ್ತಲ್ವ, ಇಂಥದ್ದೆಲ್ಲವನ್ನು ಹೋಗಲಾಡಿಸುವಂತಹ ಒಂದು ಸೂಪರ್ ಆದಂತಹ ಕ್ರೀಮ್ನ ತಂದಿದ್ದೀನಿ. ಇದನ್ನ ಬರೀ ಮಹಿಳೆಯರೇ ಯೂಸ್ ಮಾಡಬೇಕು, ಜೆಂಟ್ಸ್ ಯೂಸ್ ಮಾಡ್ಬೋದು ಅಂತ ಏನಿಲ್ಲ ಫ್ರೆಂಡ್ಸ್. ಒಟ್ಟಿನಲ್ಲಿ 30 ವರ್ಷ ಮೇಲ್ಪಟ್ಟವರು ಯಾರು ಬೇಕಾದರೂ ಇದನ್ನ ಯೂಸ್ ಮಾಡ್ಕೋಬೋದು. ಇದನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನು ಒಂದು ಬ್ರೈಟ್ ಆದಂತಹ ಒಂದು ಮತ್ತು ಸಾಫ್ಟ್ ಆದಂತಹ ಸ್ಕಿನ್ನ, ಅಂದರೆ ಈ ಒಂದು ಕ್ರೀಮ್ನ ನಮ್ಮ ಫೇಸ್ಗೆ ಅಪ್ಲೈ ಮಾಡಿಕೊಂಡಾಗ ಮಾಡೋದ್ರಿಂದ ನಮ್ಮ ಸ್ಕಿನ್ನಿನಲ್ಲಿ ಒಂದು ಬ್ರೈಟ್ ಆದ ಸೂಪರ್ ಆದಂತಹ ಒಂದು ಸಾಫ್ಟ್ ಆದಂತಹ ಸ್ಕಿನ್ನ ನಾವು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಈ ಕ್ರೀಮ್ನ ನಾವು ಈ ಕ್ರೀಮ್ಗೆ ಜಾಸ್ತಿ ಏನು ಐಟಮ್ಸ್ಗಳೇನು ಖರ್ಚಾಗಲ್ಲ, ಮತ್ತು ಒಂದು ರೂಪಾಯಿನೂ ಏನು ಖರ್ಚಾಗಲ್ಲ. ಮನೇಲೇ ಇರುವಂಥದ್ದನ್ನ ನಾವು ಯೂಸ್ ಮಾಡಿಕೊಂಡು ಇದನ್ನ ಯಾವುದೋ ಒಂದು ಕ್ರೀಮ್ ಮಾಡ್ಕೋಬೋದು ಅನ್ನೋದನ್ನು ನಾನು ನಮ್ಮ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಸಾಮಾನ್ಯವಾಗಿ ನಾವು ಈಗ ಫಿಲಮ್ಸ್ಗಳೆಲ್ಲ ನೋಡಿದಾಗ ಅವರು ನನ್ನ ಏಜವರೇ, ಆದರೆ ಅವ್ರ ಸ್ಕಿನ್ ಯಾಕೆ ಅಷ್ಟು ಚೆನ್ನಾಗಿದೆ, ಅಷ್ಟು ಬ್ರೈಟಾಗಿ ಸಾಫ್ಟಾಗಿ ಯಾವ ರೀತಿಯ ರಿಂಕಲ್ಸ್ಗಳು ಇಲ್ದೇ ಅವ್ರ ಸ್ಕಿನ್ ಎಷ್ಟು ಚೆನ್ನಾಗಿದೆ, ಆದರೆ ನಮ್ಮ ಸ್ಕಿನ್ ಯಾಕೆ ಈ ಥರ ಇದೆ ಅಂತ ನಾವು ಅಂದ್ಕೊಳ್ಳೋದು ಸರ್ವೇ ಸಾಮಾನ್ಯನೇ. ಆದರೆ ಅವರು ಕೆಲವೊಂದು ಕ್ರೀಮ್ಸ್ಗಳನ್ನೆಲ್ಲ ಯೂಸ್ ಮಾಡ್ತಾರೆ. ಅವರು ಸಹ ಈಗ ನಾನು ತೋರಿಸುವಂಥ ಕ್ರೀಮ್ನ ಯೂಸ್ ಮಾಡೋದ್ರಿಂದನೇ ಅವ್ರ ಸ್ಕಿನ್ನು ಅಷ್ಟು ಬ್ರೈಟಾಗಿ ಮತ್ತು ಯಾವುದೇ ರೀತಿಯಂತಹ ಕಪ್ಪು ಕಲೆಗಳಾಗಲಿ, ರಿಂಕಲ್ಸ್ಗಳಾಗಲಿ, ಇಲ್ಲ ಮಾರ್ಕ್ಗಳಾಗಲಿ ಯಾವುದೂ ಇಲ್ಲದೇ ಇರುವಂತಹ ಕಾರಣದಿಂದಾಗಿ ಅವ್ರ ಸ್ಕಿನ್ನು ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಂದರೆ ನೀವು ಕೇಳ್ಬೋದು, ಈಗ ನಾವು ಮಾರ್ಕೆಟಿಂದ ಒಳ್ಳೊಳ್ಳೆ ಕ್ರೀಮ್ಸ್ಗಳನ್ನ ತೊಗೊಬಂದು ಕಾಸ್ಟ್ಲಿ ಇರುವಂಥ ಕ್ರೀಮ್ಸ್ಗಳನ್ನ ತೊಗೊಬಂದು ನಾವು ಹಚ್ಕೊಳ್ತೀವಿ, ಮತ್ತು ನಮ್ಮ ಸ್ಕಿನ್ ಯಾಕೆ ಅಂದರೆ ಸ್ವಲ್ಪ ದಿನದ ಮಟ್ಟಿಗೆ ಆಗಿರುತ್ತೆ, ಅಂದರೆ ಯೂಸ್ ಮಾಡ್ತಾ ಇರ್ತೀವಲ್ವ ಅದನ್ನ ಆವಾಗ ಯೂಸ್ ಮಾಡ್ತಾ ಇದ್ದಾಗ ಮಾತ್ರ ಅದಿರುತ್ತೆ. ಆಮೇಲೆ ಅದನ್ನು ನಿಲ್ಲಿಸಿದ ತಕ್ಷಣ ಮತ್ತೆ ನಾವು ಫಸ್ಟು ನಮ್ಮ ಸ್ಕಿನ್ ಯಾವ ರೀತಿ ಇತ್ತು ಅದೇ ರೀತಿಗೆ ಟರ್ನ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಆದರೆ ಅದರಲ್ಲಿ ಕೆಮಿಕಲ್ ಯೂಸ್ ಮಾಡಿರ್ತಾರಲ್ವ, ಹಾಗಾಗಿ ನೀವು ಅದನ್ನ ಯೂಸ್ ಮಾಡಿದಾಗ ನಿಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ. ಅದನ್ನ ನೀವು ಯೂಸ್ ಮಾಡ್ತಾ ನಿಲ್ಲಿಸಿದ್ಮೇಲೆ, ಅಂದರೆ ಸ್ಟಾಪ್ ಮಾಡೋದ್ಮೇಲೆ ಅದೇನಾಗುತ್ತೆ ಅಂತ ಹೇಳಿದ್ರೆ ಮತ್ತೆ ನಿಮ್ಮ ಸ್ಕಿನ್ನು ಮೊದಲು ನೀವು ಯಾವ ಥರ ಇರ್ತೀರ ಅದೇ ರೀತಿ ಟರ್ನ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಈಗ ನಾನು ತೋರಿಸುವಂತಹ ಈ ಒಂದು ಕ್ರೀಮ್ನ ನೀವು ಅಪ್ಲೈ ಮಾಡೋದ್ರಿಂದ ನಿಮಗೆ ಖಂಡಿತವಾಗಿ ಫ್ರೆಂಡ್ಸ್ 100% ನಾನು ರಿಸಲ್ಟ್ ಕೊಡ್ತೀನಿ. ನಾನು ಟ್ರೈ ಮಾಡಿನೇ ಪ್ರತಿಯೊಂದು ವೀಡಿಯೋಗಳನ್ನು ನಾನು ಟ್ರೈ ಮಾಡಿನೇ ನಾನು ನಿಮಗೆ ವೀಡಿಯೋನ ಹಾಕೋದು. ನಾನು ಇದನ್ನ ಯೂಸ್ ಮಾಡಿದ್ದೀನಿ. ನನ್ನ ಮುಖದಲ್ಲೂ ಸಾಕಷ್ಟು ನರಿಗೆಗಳ ಥರ ಮತ್ತು ಮುಖದಲ್ಲಿ ಬ್ರೈಟ್ನೆಸ್ ಇರಲಿಲ್ಲ, ಒಂಥರ ಮುಖ ಫೇಸ್ ಎಲ್ಲ ಡಲ್ ಆಗಿರೋದು, ಪಿಂಪಲ್ಸ್ಗಳಾಗಿರೋದು ಮತ್ತು ನರಿಗೆಗಳಾಗಿರ್ಬೋದು, ಇದೆಲ್ಲ ಇತ್ತು. ನಾನು ಈ ಕ್ರೀಮ್ನ ಯೂಸ್ ಮಾಡ್ತಾ ಮಾಡ್ತಾ ನಾನು ಒಂದು ಒಳ್ಳೆ ರಿಸಲ್ಟ್ ತಿಳ್ಕೊಂಡಿರೋದ್ರಿಂದ ನಾನು ನಿಮಗೆ ಈ ವಿಡಿಯೋನ ಹಾಕಿದ್ದೀನಿ ಫ್ರೆಂಡ್ಸ್. ನೀವು ಸಹ ಅಂದರೆ ಇದನ್ನು ನಾವು ಡೇ ಮತ್ತು ನೈಟ್ ಹಾಕಬೇಕಾಗುತ್ತೆ. ಈ ಒಂದು ಕ್ರೀಮ್ನ ಯಾವ ರೀತಿ ಮಾಡೋದು, ಯಾವ ರೀತಿ ನಮ್ಮ ಫೇಸ್ಗೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು, ಅಪ್ಲೈ ಮಾಡಿಕೊಂಡು ಯಾವ ರೀತಿ ನಮ್ಮ ಮುಖದಲ್ಲಿರುವಂತಹ ರಿಂಕಲ್ಸ್ಗಳನ್ನ ಹೋಗಲಾಡಿಸ್ಬೋದು. ರಿಂಕಲ್ಸ್ಗಳು ಒಂದೇ ಹೋಗೋದಲ್ದೇ ಇದ್ರ ಜೊತೆಗೆ ಕಪ್ಪು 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 ಚಿಕ್ಕಿಗಳ ಥರ ಇರುತ್ತೆ ಮತ್ತು ಮಾರ್ಕ್ಗಳ ಥರ ಎಲ್ಲ ಇರುತ್ತಲ್ವ, ಅದನ್ನು ಸಹ ಕ್ಲಿಯರ್ ಮಾಡ್ಕೋಬೋದು. ಅಂದರೆ ಈ ಒಂದು ಕ್ರೀಮ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ಕಾಯ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀನಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಅವರು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಒಂದು ಈ ಒಂದು ವಿಡಿಯೋನ ನಾವು ಎಲ್ಲೂ ತಡ ಮಾಡ್ದೇನೆ ಆದಷ್ಟು ಬೇಗ ಶುರು ಮಾಡೋಣ. ಬನ್ನಿ ಫ್ರೆಂಡ್ಸ್, ನೋಡೋಣ. ಫ್ರೆಂಡ್ಸ್ ನೋಡಿ, ನಾವು ಈಗ ನಾನು ತೋರಿಸುವಂತಹ ಒಂದು ಕ್ರೀಮ್ನ ಯಾವ ರೀತಿ ಮಾಡೋದು ಅನ್ನೋದಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ನೋಡಿ, ಇದು ಅಲೋವೆರಾ ಜೆಲ್ಲು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಈ ಅಲೋವೆರಾ ಜೆಲ್ಲು. ಈ ಅಲೋವೆರಾ ಜೆಲ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಸೂಪರ್ ಆದಂತಹ ಒಂದು ಕ್ರೀಮ್ನ ರೆಡಿ ಮಾಡ್ಬೋದು ಅನ್ನೋದನ್ನ ನಾನು ನಿಮ್ಮ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆದರೆ ಈ ಅಲೋವೆರಾ ಜೆಲ್ ಜೊತೆಗೆ ಇನ್ನೂ ಒಂದು ಥಿಂಗ್ಸ್ನ ನಾವು ಹಾಕಬೇಕಾಗುತ್ತೆ. ಅದು ಯಾವ ಥಿಂಗ್ಸ್ ಅಂತ ಹೇಳಿದ್ರೆ ಅದನ್ನ ನಾನು ರೆಮಿಡಿಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆಯ ತನಕ ನಮ್ಮ ವೀಡಿಯೋನ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ, ಇದಕ್ಕೆ ಇನ್ನೊಂದು ಯಾವುದೋ ಒಂದು ಥಿಂಗ್ಸ್ ಹಾಕಬೇಕು ಅಂತ ಹೇಳಿದ್ನಲ್ವ, ಅದನ್ನು ಸೇರಿಸಿ ಯಾವ ರೀತಿ ಒಂದು ಹೋಮ್ ಮೇಡ್ ಆಗಿರುವಂತಹ ಕ್ರೀಮ್ನ ನಾವು ಮಾಡ್ಬೋದು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ಗೆ ನಾನು ನೋಡಿ ಇಲ್ಲಿ ಅಲೋವೆರಾ ಜೆಲ್ನ ನಾನು ನಿಮಗೆ ಪತಾಂಜಲಿ ಅಲೋವೆರಾ ಜೆಲ್ನ ನಾನಿಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೀನಲ್ವಾ. ಇದನ್ನು ನಾವೀಗ ಎಷ್ಟು ತೊಗೋಬೇಕು ಅಂತ ಹೇಳಿದ್ರೆ ನೋಡಿ ಹಾಕ್ತಾಯಿದ್ದೀನಿ. ಅಂದರೆ ಇದರಲ್ಲಿ ನಮಗೆ ಎಷ್ಟು ಬೇಕು ಅಂದರೆ ನಮಗೆ ಡೇ ಆ್ಯಂಡ್ ನೈಟ್ ಯೂಸ್ ಮಾಡೋಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಕ್ರೀಮ್ನ ನಾವು ಇಲ್ಲಿ ತೊಗೋಬೇಕಾಗುತ್ತೆ. ನೀವು ಆದಷ್ಟು ನೋಡಿ, ನಾನಿಲ್ಲಿ ಇಷ್ಟು ತೊಗೊಂಡಿದ್ದೀನಿ. ನೋಡಿ ನಾನಿಲ್ಲಿ ಇಷ್ಟು ತೆಗೆದುಕೊಂಡಿದ್ದೀನಲ್ವಾ. ನೋಡಿ, ನಾನು ಇದನ್ನ ನೀವು ಬೇಕಾದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಸಹ ನೀವು ಯೂಸ್ ಮಾಡ್ಬೋದು, ಇಲ್ಲ ನೀವು ಹೊರಗಡೆ ಇಟ್ಕೊಂಡು ಈ ಕ್ರೀಮ್ನ ನೀವು ಯೂಸ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಇಷ್ಟು ಅಲೋವೆರಾ ಜೆಲ್ನ ನಾನು ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಯಾವ ಒಂದು ಇದು ಅಂದರೆ ಒಂದು ಥಿಂಗ್ಸ್ನ ಹಾಕಬೇಕು ಅಂತ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈಗ ಈ ಒಂದು ಅಲೋವೆರಾ ಜೆಲ್ ತೊಗೊಂಡಿದ್ದೀವಲ್ವ, ಇದನ್ನ ನಾವು ಇದು ಏನಕ್ಕೆ ನಮಗೆ ತೊಗೊಂಡಿದ್ದೀವಿ, ನಮ್ಮ ಫೇಸ್ಗೆ ಏನು ಯೂಸು ಇದರಿಂದ ಅಂತ ಹೇಳಿದ್ರೆ, ಈ ಒಂದು ಅಲೋವೆರಾ ಜೆಲ್ಲು ನಮ್ಮ ಮುಖದಲ್ಲಿರುವಂತಹ ಕಪ್ಪು ಕಲೆ ಆಗಿರ್ಬೋದು, ಇಲ್ಲ ಒಂದು ಮಾರ್ಕಲ್ ರೀತಿಯೆಲ್ಲ ನಿಂತ್ಕೊಬಿಟ್ಟಿರುತ್ತಲ್ವ, ಅದನ್ನೆಲ್ಲವನ್ನು ಹೋಗ್ಲಾಡಿಸುವಂತಹ ಒಂದು ಶಕ್ತಿನೇ ಇದರಲ್ಲಿ ಇದೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಇಷ್ಟು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ನೋಡಿ ನೆಕ್ಸ್ಟ್ ನಾನು ಇದಕ್ಕೆ ಒಂದು ನೋಡಿ ವಿಟಮಿನ್ ಇ ಕ್ಯಾಪ್ಸಲ್ಸ್ನ ತೆಗೆದುಕೊಳ್ತಾ ಇದ್ದೀನಿ. ಅಂದರೆ ನೋಡಿ, ಇದು ಸಾಮಾನ್ಯವಾಗಿ ಮೆಡಿಕಲ್ ಶಾಪ್ಗಳಲ್ಲೆಲ್ಲ ಸಿಗುತ್ತೆ. ಇದಕ್ಕೆ ಜಾಸ್ತಿ ಏನು ಅಮೌಂಟ್ ಏನು ಖರ್ಚಾಗಲ್ಲ ಫ್ರೆಂಡ್ಸ್. ಇದಕ್ಕೆ ನೋಡಿ ಬರೀ 40 ರೂಪಾಯಿ ಏನೋ ಆಗುತ್ತೆ ಅಷ್ಟೇ. ಈ 40 ರೂಪಾಯಿ ಕೊಟ್ಟು ನೀವು ಈ ಒಂದು ವಿಟಮಿನ್ ಕ್ಯಾಪ್ಸಲ್ಸ್ ತೊಗೊಳೋದ್ರಿಂದ ನೋಡಿ ಹತ್ತೇನೋ ಇರುತ್ತೆ, ನೋಡಿ ಹತ್ತೇನೋ ಇರುತ್ತೆ ಅಷ್ಟೇ. ಈಗ ಇದನ್ನು ನಾವು ಏನಕ್ಕೆ ನಮ್ಮ ಫೇಸ್ಗೆ ಅಪ್ಲೈ ಮಾಡಿಕೊಂಡ್ರೆ ಏನು ಯೂಸ್ ಆಗುತ್ತೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಾನು ಪ್ರತಿಯೊಂದು ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ಫಸ್ಟು ನಮ್ಮ ಫೇಸ್ಗೆ ಯಾವುದೇ ಒಂದು ಕ್ರೀಮ್ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಒಂದು ಪೌಡ್ರ್ ಆಗಿರ್ಬೋದು, ಯಾವುದೇ ಒಂದು ಕ್ರೀಮ್ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ನಾನು ತೋರಿಸುವಂಥ ರೆಮಿಡಿನ ಯೂಸ್ ಮಾಡೋ ಮೊದಲು ಫಸ್ಟು ಅದರಿಂದ ನಮಗೆ ಏನು ಬೆನಿಫಿಟ್ ಇದೆ ಅಂತ ತಿಳ್ಕೊಂಡು ಆಮೇಲೆ ನಾವು ನಮ್ಮ ಫೇಸ್ಗಾದರೂ ಆಗಿರ್ಬೋದು, ಇಲ್ಲ ನಮ್ಮ ಬಾಡಿಲೇ ಯಾವುದೇ ಭಾಗಗಳಿಗಾಗಿರ್ಬೋದು ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ಸುಮ್ಮನೆ ನಾವು ತೋರಿಸ್ತೀವಿ ಅಂತ ಅಂದ್ಬಿಟ್ಟು ನೀವು ಯಾವುದನ್ನ ಹಾಕ್ಕೊಂಡು ನಿಮ್ಮ ಮುಖನ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ನಾವೇನು ಆ ಥರ ಹಾಳು ಮಾಡ್ಕೊಳ್ಳುವಂತಹ ಒಂದು ರೆಮಿಡಿನ ನಾವು ಯಾವತ್ತೂ ನಾನು ತೋರಿಸಲ್ಲ. ಅಲ್ಲ, ಆದ್ರೂ ನಾನು ನಿಮಗೆ ಮುಂಚಿತವಾಗಿ ವಿಷಯನ ತಿಳಿಸ್ಬೇಕಲ್ವ, ಹಾಗಾಗಿ ನಾನು ಈ ವಿಷಯನ ನಿಮಗೆ ತಿಳಿಸ್ತಾ ಇದ್ದೀನಿ. ಫಸ್ಟು ನಾವು ಇದನ್ನ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತ ದಯವಿಟ್ಟು ತಿಳ್ಕೊಂಡು ಆಮೇಲೆ ನನ್ನ ವೀಡಿಯೋನ ನೋಡಿ ನಿಮಗೆ ಅವಶ್ಯಕತೆ ಇದ್ದರೆ ಇದನ್ನ ಯೂಸ್ ಮಾಡ್ಕೊಳ್ಳಿ. ಅವಶ್ಯಕತೆ ಇದ್ದರೆ ಅಂತ ಏನಲ್ಲ, ಇದು ತುಂಬ ನಿಮಗೆ ಒಂದು ಸೂಪರಾದಂಥ ಒಂದು ಒಳ್ಳೆ ರಿಸಲ್ಟ್ನೇ ಕೊಡುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ವೀಡಿಯೋಗಳನ್ನ ನಾವು ಮಾಡಿ ಹಾಕೋದು ಅಂತ ಹೇಳ್ತಾ ನೋಡಿ, ನಾನಿಲ್ಲಿ ವಿಟಮಿನ್ ಇ ಕ್ಯಾಪ್ಸಲ್ಸ್ನ ತೆಗೆದುಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಅಲೋವೆರಾ ಜೆಲ್ನ ಇಷ್ಟು ತೆಗೆದುಕೊಂಡಿದ್ದೀನಲ್ವಾ, ಇದಕ್ಕೆ ನಾವು ವಿಟಮಿನ್ ಇ ಕ್ಯಾಪ್ಸಲ್ಸ್ನ ಎಷ್ಟು ಹಾಕೋಬೇಕಾಗುತ್ತೆ ಅಂತಂದರೆ ಇದರಲ್ಲಿ 2 ಕ್ಯಾಪ್ಸಲ್ಸ್ನ ಹಾಕ್ಕೊಳ್ಳೋಣ. ನೋಡಿ, ಇದರಲ್ಲಿ ನೋಡಿ ಒಂದು ತೊಗೊಂಡಿದ್ದೀನಿ ನಾನು. ನೋಡಿ, ನಾನು ನಿಮ್ಮ ಮುಂದೆನೇ ಡೈರೆಕ್ಟಾಗಿ ತೋರಿಸಿ ರೆಮಿಡಿನ ಮಾಡ್ತಾ ಇರೋದು. ನೋಡಿ, ಈಗ 2 ವಿಟಮಿನ್ ಇ ಕ್ಯಾಪ್ಸಲ್ಸ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ 2 ವಿಟಮಿನ್ ಕ್ಯಾಪ್ಸಲ್ಸ್ನ ತೆಗೆದುಕೊಂಡು ಇಲ್ಲಿ ನಾನು ಒಂದು ಇದರಿಂದ ಓಪನ್ ಮಾಡಿಕೊಂಡು ನಾನು ನೋಡಿ ಇದನ್ನು ನಾನು ನೋಡಿ ಈ ಒಂದು ಆಯಿಲ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ನೀವು ಸಹ ಇದೇ ರೀತಿಯೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ 2 ಆದರೆ ಸಾಕಾಗುತ್ತೆ. ನೆಕ್ಸ್ಟ್ ನೋಡಿ, ನಾನು ಇನ್ನೊಂದನ್ನು ಸಹ ತಗೊಂಡು ಈ ಆಯಿಲ್ನ ನಾನು ಇದಕ್ಕೆ ನೋಡಿ ಈ ರೀತಿಯಲ್ಲಿ ನೀವು ಆಯಿಲ್ನ ಸೇರಿಸ್ಕೊಂಡು ಈಗ ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನೀಗ ನೋಡಿ ಸ್ಪೂನ್ನ ಸಹಾಯದಿಂದ ನಾನೀಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಇದನ್ನ ನೀವು ಒಂದು 10 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಎರಡು ಅಂದರೆ ಅಲೋವೆರಾ ಜೆಲ್ಲು ಮತ್ತು ಈ ವಿಟಮಿನ್ ಇ ಕ್ಯಾಪ್ಸಲ್ಸು ಎರಡೂ ಸಹ ಸೇರಿದ್ರೆ ಒಂದು ನೋಡಿ ಸೂಪರ್ ಆದಂತಹ ಒಂದು ಕ್ರೀಮು ತಯಾರಾಗುತ್ತೆ. ಇದನ್ನ ನಾವು ಚೆನ್ನಾಗಿ ಒಂದು 10 ನಿಮಿಷ ಹೀಗೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನೋಡಿ ಕಲರ್ ನೀವೇ ನೋಡ್ತಾ ಇದ್ದೀರಲ್ಲ, ಕಲರ್ ನೋಡಿ ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಂತ ಹೇಳಿ. ನೋಡಿ, ಈ ರೀತಿ ಕಲರು ಚೇಂಜ್ ಆಗುತ್ತೆ. ಇದನ್ನ ನಾವು ಚೆನ್ನಾಗಿ ಈ ರೀತಿಯಲ್ಲಿ ಒಂದು 10 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಇದನ್ನ ನಾವು ಡೇ ಮತ್ತು ನೈಟು ಮಲಗುವಾಗ, ಅಂದರೆ ಡೇ ಅಂತ ಅಂದರೆ ಬೆಳಿಗ್ಗೆ ನೀವು ಸ್ನಾನ ಗಿನ ಎಲ್ಲ ಮುಗಿಸ್ಕೊಂಡು, ಅಂದರೆ ಡ್ಯೂಟಿಗೆ ಹೋಗೋರು ಬೆಳಿಗ್ಗೆನೆ ಎದ್ದ ತಕ್ಷಣವೇ ನೀವು ಫೇಸ್ಗೆ ಅಪ್ಲೈ ಮಾಡಿಕೊಂಡು ನಂತರ ನೀವು ಸ್ನಾನ ಮಾಡಿಕೊಂಡು ಇಲ್ಲ ವಾಶ್ ಮಾಡಿಕೊಂಡು ನೀವು ಹೋಗ್ಬೋದು. ನೆಕ್ಸ್ಟ್ ಇಲ್ಲ ಅಂತ ಹೇಳಿದ್ರೆ ನೀವು ಸ್ನಾನ ಮುಗಿಸ್ಕೊಂಡು ಬಂದರೂ ಸಹ ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಆಗಲೂ ಸಹ ನೀವು ಯೂಸ್ ಮಾಡ್ಕೋಬೋದು. ಮತ್ತು ನೈಟು ಮಲಗುವ ಮುಂಚೆ ನೀವು ಇದನ್ನ ಅಪ್ಲೈ ಮಾಡಿಕೊಂಡು ಫೇಸ್ಗೆ ಮಲಗಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀರೋ ಅಷ್ಟು ಇದು ಒಂದು ಒಳ್ಳೆ ರಿಸಲ್ಟ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಇದು ಇನ್ನೊಂದು ಏನು ಹೇಳಿದ್ರೆ, ನಾನು ಯಾವುದೇ ಒಂದು ರೆಮಿಡಿ ನಿಮಗೆ ತೋರಿಸ್ಬೇಕಾದ್ರೂ, ಅಂದರೆ ಫೇಸ್ಗೆ ಯಾವುದೇ ಒಂದು ಹೋಮ್ ಮೇಡ್ ಕ್ರೀಮ್ನ ಇಲ್ಲ ಹೋಮ್ ಮೇಡ್ ಏನೇ ಆದ್ರೂ ಮಾಡುವಂಥದ್ದನ್ನ ನಾನು ನಿಮಗೆ ತೋರಿಸ್ದಾಗ್ಲೂ ನೀವು ಮೊದಲು ಅದನ್ನ ನಿಮ್ಮ ಫೇಸಿಗೆ ಅಪ್ಲೈ ಮಾಡೋ ಮೊದಲು ದಯವಿಟ್ಟು ಪ್ರತಿಯೊಬ್ಬರೂ ಮುಖನ ವಾಶ್ ಮಾಡಿಕೊಂಡು ನಂತರ ನೀವು ಅದನ್ನ ಅಪ್ಲೈ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, ಮುಖದಲ್ಲಿ ಡೆಡ್ನೆಸ್ಸು ಮತ್ತು ಹೊರಗಡೆ ಎಲ್ಲ ಹೋಗಿರ್ತೀವಿ, ಧೂಳು ಅದು ಇದು ಎಲ್ಲ ಬಿದ್ದಿರುತ್ತಲ್ವ, ಹಾಗಾಗಿ ನೀವು ಮುಖನ ವಾಶ್ ಮಾಡ್ದೇ ನೀವು ಹಾಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ಗಳೇ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೊದಲು ನೀವು ಮುಖನ ವಾಶ್ ಮಾಡಿಕೊಂಡು ನಂತರ ನಾನು ತೋರಿಸುವಂತಹ ಯಾವುದೇ ಒಂದು ರೆಮಿಡಿ ಆಗಿರ್ಬೋದು ಅದನ್ನ ನೀವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂದರೆ, ನೈಟ್ ನೀವು ಮಲಗುವಾಗ ನಿಮ್ಮ ಮುಖದಲ್ಲಿ ಯಾವುದೇ ರೀತಿಯಾದಂತಹ ಮೇಕಪ್ ಹಾಕಿದರೂ ಸಹ ದಯವಿಟ್ಟು ಅದನ್ನು ರಿಮೂವ್ ಮಾಡಿಕೊಂಡು ನಂತರ ನೀವು ನಾನು ತೋರಿಸ್ಕೊಡುವಂತಹ ನೈಟ್ ಡೇ ಕ್ರೀಮ್ನ ನೀವು ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಹಾಗೇ ದಯವಿಟ್ಟು ಹೇಳ್ತಾ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ದಯವಿಟ್ಟು ಹಾಗೇ ನೀವು ಫೇಸ್ ವಾಶ್ ಮಾಡ್ದೇ ನಾನು ತೋರಿಸುವಂಥ ಈ ಕ್ರೀಮ್ಗಳನ್ನ ದಯವಿಟ್ಟು ಮುಖಕ್ಕೆ ಅಪ್ಲೈ ಮಾಡಬೇಡಿ. ನೋಡಿ ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನೋಡಿ ಒಂದು ಸೂಪರಾದಂತಹ ಕ್ರೀಮ್ ರೆಡಿಯಾಗಿದೆ. ಈ ಕ್ರೀಮ್ನ ನಾವೀಗ ನಮ್ಮ ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು, ಅಪ್ಲೈ ಮಾಡಿಕೊಂಡು ವಾಶ್ ಮಾಡಬೇಕಾ ಇಲ್ವೋ ಅನ್ನೋದನ್ನ ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ನನ್ನ ಫೇಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಮ್ಮ ಫೇಸ್ಗೆ ಇದನ್ನ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೇಳಿದ್ರೆ, ನೋಡಿ ನಾವು ಮಾಡ್ಕೊಂಡಂತಹ ಕ್ರೀಮ್ನ ನಾನು ನೋಡಿ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಮಾಡ್ಕೊಂಡಂತಹ ಕ್ರೀಮ್ನ ಈಗ ನೀವು ಇದನ್ನು ನೋಡಿ ಇಷ್ಟು ತಗೊಳ್ಳಿ ಸಾಕು. ಈಗ ಇಷ್ಟು ತಗೊಂಡು ನೀವು ನೋಡಿ ಇಷ್ಟನ್ನ ತಗೊಂಡು ನೋಡಿ ಕೈ ಇದೆಯಲ್ವಾ, ಈ ಕೈಗೆ ನೋಡಿ ಇಷ್ಟನ್ನ ಅಂದರೆ ಬೆಳಿಗ್ಗೆ ಇಷ್ಟು ತಗೊಳ್ಳಿ, ನೈಟ್ ಇಷ್ಟು ತಗೊಳ್ಳಿ. ನೋಡಿ ಬೆಳಿಗ್ಗೆ ತೊಗೊಂಡ್ರೆ ನೀವು ಇಷ್ಟು ತಗೊಳ್ಳಿ, ನೈಟು ಸಹ ನೀವು ಇಷ್ಟೇ ತೊಗೋಬೋದು. ಅಂದರೆ ನೀವು ಒಟ್ಟಿನಲ್ಲಿ ಬೆಳಿಗ್ಗೆನಾದ್ರು ತೊಗೊಳ್ಳಿ ಇಲ್ಲ ನೈಟಾದ್ರು ತೊಗೊಳ್ಳಿ, ಒಟ್ಟಿನಲ್ಲಿ ಇಷ್ಟು ಕ್ರೀಮ್ನ ನೀವು ತೊಗೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನಾವೀಗ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಯಾವ ರೀತಿ ಅಂತ ಹೇಳಿದ್ರೆ, ನೋಡಿ ಈ ರೀತಿ ತೊಗೊಂಡು ನೋಡಿ ಫ್ರೆಂಡ್ಸ್, ಆದಷ್ಟು ಈ ಕಣ್ಣಿನ ಕೆಳಗಡೆ ಸ್ವಲ್ಪ ನೀವು ಈ ರೀತಿಯೇ ಹಾಕ್ಕೊಳ್ಳಿ. ಅಂದರೆ ಕಣ್ಣಿನ ಒಳಗಡೆ ಹೋಗೋ ರೀತಿಲಿ ಹಾಕೋಕ್ಕೆ ಹೋಗಬೇಡಿ ದಯವಿಟ್ಟು. ನೋಡಿ ನೋಡಿ ಈ ರೀತಿಯಲ್ಲಿ ಹಾಕ್ಕೊಳ್ಳಿ. ನೋಡಿ ಹೀಗೆ ಏಕೆಂದರೆ ಜಾಸ್ತಿ ನಮಗೆ ಫಸ್ಟು ನಮಗೆ ರಿಂಕಲ್ಸ್ಗಳು ಕಾಣಿಸೋದು ಈ ಕಣ್ಣಿನ ಕೆಳಗಡೆನೇ ಅಲ್ವಾ. ಹಾಗಾಗಿ ಅಂದರೆ ಕಣ್ಣಿನ ಈ ಒಂದು ಜಾಗಕ್ಕೆ ಸ್ವಲ್ಪ ಜಾಸ್ತಿನೇ ನೀವು ಅಪ್ಲೈ ಮಾಡ್ಕೊಳ್ಳಿ, ಏನಾಗಲ್ಲ. ಇದರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟು ಆಗಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿಯಲ್ಲಿ ನೀವು ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನೀವು ಈ ರೀತಿಯಲ್ಲಿ ನೀವು ಕ್ಲೀನಾಗಿ, ಅಂದರೆ ನೀವು ಈಗ ಫೇಸ್ ಕ್ರೀಮ್ ಅದನ್ನೆಲ್ಲ ಯೂಸ್ ಮಾಡ್ತೀರಲ್ವ, ನೀವೆಲ್ಲ ಹಾಕ್ತಿರಲ್ಲ, ಆಗ ಅದನ್ನ ಯಾವ ರೀತಿ ನೀವು ಈಗ ಈ ಥರ ಹಾಕ್ತೀರಾ ಅದೇ ರೀತಿಯಲ್ಲೇ ಸಹ ನೀವು ಹೀಗೆ ನೀವು ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಕ್ರೀಮ್ ಯಾವ ರೀತಿ ಹಾಕ್ತೀರಾ ಅದೇ ರೀತಿಯಲ್ಲೇ ನೀವು ಅಪ್ಲೈ ಮಾಡ್ಕೊಳ್ಳಿ. ನೋಡಿ ಹೀಗೆ ಫ್ರೆಂಡ್ಸ್. ಬೇಕಾದ್ರೆ ನೀವು ನೋಡಿ ಇನ್ನೂ ಒಂದು ಸ್ವಲ್ಪ ಇದೆ ನೋಡಿ, ಬೇಕಾದರೆ ನೀವು ನಿಮ್ಮ ಹ್ಯಾಂಡ್ಸ್ಗಳಿಗೂ ಸಹ ನೀವು ಈ ರೀತಿಯಲ್ಲಿ ನೋಡಿ ಹೀಗೆ ಹೀಗೆ ನೀವು ಎರಡು ಅಂದರೆ ಈ ರೀತಿಯಲ್ಲಿ ಎರಡು ಕೈಗಳಿಂದ ಹೀಗೆ ಪ್ರೆಸ್ ಮಾಡಿಕೊಂಡು ನೀವು ನಿಮ್ಮ ಹ್ಯಾಂಡ್ಸ್ಗಳಿಗೂ ಸಹ ನೀವು ಈ ರೀತಿಯಲ್ಲಿ ನೀವು ಹಾಕೋಬಹುದು. ಇದನ್ನ ಫೇಸ್ಗೆ ಹಾಕಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ನಿಮ್ಮ ಬಾಡಿಯ ಯಾವುದೇ ಭಾಗಗಳಿಗಾದ್ರೂ ನೀವು ಈ ರೀತಿ ನೀವು ಅಪ್ಲೈ ಮಾಡಿಕೊಂಡು ಒಂದು ಮಸಾಜ್ ಮಾಡುವ ರೀತಿಯಲ್ಲೇ ನೋಡಿ ಈ ರೀತಿಯಲ್ಲಿ ನೀವು ನಿಮ್ಮ ಫೇಸ್ಗಾದರೂ ಆಗಲಿ, ಇಲ್ಲ ನಿಮ್ಮ ಕೈಗಾದರೂ ಆಗಲಿ, ಇಲ್ಲ ನಿಮ್ಮ ಹ್ಯಾಂಡ್ಸ್, ನಿಮ್ಮ ಕಾಲುಗಳಿಗೂ ಸಹ ನೀವು ಹಾಕೋಬೋದು. ನೋಡಿ, ನಿಮ್ಮ ಕತ್ತಿಗೂ ಸಹ ನೀವು ಅಪ್ಲೈ ಮಾಡ್ಕೋಬೋದು. ಅಂದರೆ ಈ ಕ್ರೀಮ್ನ ನೀವು ಹಾಕೋದ್ರಿಂದ ಇದು ಒಂದು ಮಾಯ್ಶ್ಚರೈಸರ್ ಆಗಿ ಇದು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನು ನನ್ನ ಫೇಸ್ಗಾದರೂ ಆಗಿರಲಿ ಫ್ರೆಂಡ್ಸ್, ನೋಡಿ ಹಾಕಿ ಒಂದು 5 ನಿಮಿಷನೂ ಆಗಿಲ್ಲ, ಆಗಲೇ ಗ್ಲೋನೆಸ್ ಯಾವ ರೀತಿ ಕಾಣ್ತಾ ಇದೆ ಅಂತ ನೀವೇ ನೋಡಿ. ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತಾ ಇದ್ದೀನಿ. ನೋಡಿ, ನಿಮ್ಮ ಕತ್ತುಗಳಿಗೂ ಸಹ ನೀವು ಈ ರೀತಿಯಲ್ಲಿ ನೀವು ಅಪ್ಲೈ ಮಾಡ್ಕೋಬೋದು, ನಿಮ್ಮ ಹ್ಯಾಂಡ್ಸ್ಗಳಿಗೂ ಅಪ್ಲೈ ಮಾಡ್ಕೋಬೋದು, ಇಲ್ಲ ನಿಮ್ಮ ಫೇಸ್ಗೂ ಅಪ್ಲೈ ಮಾಡ್ಕೋಬೋದು. ಈಗ ಆಲ್ರೆಡಿ ನಾನು ಫೇಸ್ಗೆ ಅಪ್ಲೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಲ್ವಾ. ನೋಡಿ, ಅಪ್ಲೈ ಮಾಡಿದ್ಮೇಲೆ ನಮ್ಮ ಸ್ಕಿನ್ನು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ಇದು ಒಂದು ಸೂಪರ್ ಆದಂತಹ ಒಂದು ಕ್ರೀಮ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಆಲ್ರೆಡಿ ನಾನು ಯೂಸ್ ಮಾಡಿದ್ದೀನಿ, ಅಂದರೆ ಯೂಸ್ ಮಾಡಿದ್ದೀನಿ ಅಂತಲ್ಲ, ಪ್ರತಿದಿನ ಇದನ್ನ ನೀವು ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮು ನೀವು ಯೂಸ್ ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಮುಖದಲ್ಲಿ ಯಾವುದೇ ರೀತಿಯಾದಂತಹ ಒಂದು ರಿಂಕಲ್ಸ್ಗಳಾಗಿರ್ಬೋದು, ಬ್ಲ್ಯಾಕ್ ಮಾರ್ಕ್ಗಳಾಗಿರ್ಬೋದು, ಇಲ್ಲ ಒಂದು ಫೇಸು ಡಲ್ ಆಗಿರುತ್ತೆ ನೋಡಿ. ಈಗ ನೋಡಿ, ನಾನು ಹಾಕಿದ ನಂತರ ನನ್ನ ಫೇಸ್ ಯಾವ ರೀತಿ ಸ್ವಲ್ಪ ಡಲ್ಲಾಗಿತ್ತು, ಈಗ ಹಾಕಿದ ಮೇಲೆ ನನ್ನ ಫೇಸ್ ಯಾವ ರೀತಿ ಸ್ವಲ್ಪ ಬ್ರೈಟ್ನೆಸ್ ಕಾಣ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ನೀವೇ ನೋಡ್ತಾ ಇದ್ದೀರಲ್ಲ ಶೈನಿಂಗ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡಿದ್ರಾ. ಇದನ್ನ ಬೆಳಿಗ್ಗೆ ಒಂದು 5 ನಿಮಿಷ ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ನೈಟು ಸಹ ಮಲಗಬೇಕಾದ್ರೆ ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ನೀವು ವಾಶ್ ಮಾಡುವಂತಹ ಅವಶ್ಯಕತೆ ಏನಿಲ್ಲ. ನೀವು ಹಾಗೆ ನೋಡಿ ಫೇಸ್ಗೆ ಅಪ್ಲೈ ಮಾಡಿಕೊಂಡು ನೀವು ಹಾಗೆ ಬಿಟ್ಬಿಡಿ. ಈ ಹಾಗೆ ಬಿಡೋದ್ರಿಂದ ಅಂದರೆ ಇದು ಒಂದು ಈ ಕ್ರೀಮು ಒಂದು ನಮ್ಮ ಫೇಸ್ಗೆ ಅಪ್ಲೈ ಮಾಡಿದ್ಮೇಲೆ ಇದು ಒಂದು ಈ ಕ್ರೀಮು ಮಾಯಿಶ್ಚರೈಸರ್ ಆಗಿ ಇದು ಕೆಲಸ ಮಾಡುತ್ತೆ, ವರ್ಕ್ ಮಾಡುತ್ತೆ. ಹಾಗಾಗಿ ನೀವು ವಾಶ್ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಮತ್ತು ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಇದನ್ನ ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇದನ್ನ ನೀವು ಫೇಸ್ ವಾಶ್ ಅಂದರೆ ನಿಮ್ಮ ಫೇಸ್ಗೆ ನೀವು ಯಾವುದೇ ರೀತಿಯಾದಂತಹ ಒಂದು ಮೇಕಪ್ ಮಾಡ್ಕೊಂಡಿದ್ರು ಅದನ್ನ ರಿಮೂವ್ ಮಾಡಿಕೊಂಡು ನಂತರ ನೀವು, ಅಂದರೆ ಅಕಸ್ಮಾತ್ ನೀವು ಮೇಕಪ್ ಮಾಡಿಲ್ಲ ಅಂದ್ರೂ ಸಹ ಫೇಸ್ ವಾಶ್ ಮಾಡಿಕೊಂಡು ನಂತರ ಈ ಕ್ರೀಮ್ನ ನೀವು ಅಪ್ಲೈ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನೀವು ಫೇಸ್ ವಾಶ್ ಮಾಡ್ದೇ ನೀವು ಅಪ್ಲೈ ಮಾಡಿದ್ರೆ ಸೈಡ್ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇದೆ ಅಂತ ನಾನು ಹೇಳ್ತೀನಿ. ದಯವಿಟ್ಟು ನೀವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದು ಮೊದಲು ಮುಖನ ವಾಶ್ ಮಾಡಿಕೊಂಡು ನಂತರ ನೋಡಿ, ನಂತರ ನೀವು ಅಪ್ಲೈ ಮಾಡಿಕೊಂಡು ನೀವು ಫೇಸ್ ವಾಶ್ ಮಾಡೋಕ್ಕೆ ಹೋಗ್ಬಿಡಿ, ಹಾಗೆ ಬಿಟ್ಬಿಡಿ. ಅದರಿಂದ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ನನ್ನ ಫೇಸ್ನೇ ನೋಡ್ಕೊಳ್ಳಿ. ಈಗ ಹಾಕಿ ಒಂದು 5 ನಿಮಿಷ ಆಯ್ತಲ್ವಾ, ನೋಡಿ ನೋಡಿ ನೀವೇ ನೋಡಿ ಶೈನಿಂಗ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ. ಫ್ರೆಂಡ್ಸ್, ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡಿಕೊಂಡು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾವುದೇ ಒಂದು ಕಮೆಂಟಲ್ಲಿ ಕೇಳುವಂತಹ ಕ್ವಶನ್ಗೆ ನಾನು ಆನ್ಸರ್ ಕೊಟ್ಟೇ ಕೊಡ್ತೀನಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾವುದೇ ಒಂದು ಕ್ರೀಮ್ ಬೇಕಾದರೂ ಇಲ್ಲ ಯಾವುದೇ ಒಂದು ರೆಮಿಡಿ ಬೇಕಾದ್ರೂ ನನಗೆ ಕಮೆಂಟ್ ಮಾಡಿ, ನಾನು ಆ ಒಂದು ರೆಮಿಡಿನೇ ಸಹ ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು ಫ್ರೆಂಡ್ಸ್. ಎಲ್ಲ ನನ್ನ ವ್ಯೂವರ್ಸ್ಗೂ, ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care.